ಕೆಆರ್.ಪೇಟೆ ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ಜಾನಪದ ಜಾತ್ರೆ ಹಾಗೂ ಗ್ರಾಮೀಣ ಸೊಗಡಿನ ಆಹಾರ ಮೇಳವು ಶಾಸಕ ಎಚ್.ಟಿ. ಮಂಜು ಜಾನಪದ ಜಾತ್ರೆಯನ್ನು ಎತ್ತಿನ ಗಾಡಿಯನ್ನು ಚಾಲನೆ ಮಾಡಿ ನಡೆಸುವ ಮೂಲಕ ಉದ್ಘಾಟನೆ ಮಾಡಿ ವಿದ್ಯಾರ್ಥಿನಿಯರೊಂದಿಗೆ ಕುಣಿದು ಕುಪ್ಪಳಿಸಿ ನೃತ್ಯ ಮಾಡಿ ಸಂಭ್ರಮಿಸಿದರು.
ರಾಷ್ಟ್ರೀಕರಣದ ಪೂಜೆಯ ಮೂಲಕ ಅತ್ಯಂತ ವ್ಯವಸ್ಥಿತವಾಗಿ, ಅರ್ಥಗರ್ಭಿತವಾಗಿ ಈ ಒಂದು ಜಾನಪದ ಉತ್ಸವಕ್ಕೆ ಚಾಲನೆಯನ್ನು ನೀಡುತ್ತಿರುವ ಎಲ್ಲ ಮಾನ್ಯ ಗಣ್ಯಮಾನ್ಯರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಕಾಲೇಜಿನ ಪರವಾಗಿ.
ಇಂದು ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಜನಪದ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇಂದು ನಮ್ಮ ದೇಶೀಯ ಪದ್ಧತಿ, ದೇಶೀಯ ಆಹಾರ, ದೇಶೀಯ ಮೇಳ, ಎಲ್ಲ ರೀತಿಯ ಅರೇಂಜ್ಮೆಂಟ್ ಮಾಡಿ ಅದ್ದೂರಿಯಾಗಿ ಜಾತ್ರೆಯನ್ನು ಈ ದಿನ ಕೈಗೊಂಡಿದ್ದೇವೆ. ನಮ್ಮ ಹುಡುಗರು ಬಹಳ ಮದುವೆ ಹೆಣ್ಣು ಮಕ್ಕಳ ತರ ಬಂದಿದ್ದಾರೆ. ಬಹಳ ರೀತಿ ಅದ್ದೂರಿಯಾಗಿ ಜಾತ್ರೆಯನ್ನು ಮಾಡುತ್ತಾ ನಮ್ಮ ದೇಶಿಯನ್ನ ಪ್ರದರ್ಶನವಾಗಿ ಇಟ್ಟಿದ್ದೇವೆ. ಎಲ್ಲರಿಗೂ ಜಯವಾಗಲಿ.
ಶಿಕ್ಷಣ ಇಲಾಖೆಯ ಆದೇಶದನ್ವಯ ಇಂದು ನಮ್ಮ ಕಾಲೇಜಿನಲ್ಲಿ ಜನಪದ ಉತ್ಸವವನ್ನು ಏರ್ಪಡಿಸಿದ್ದೀವಿ. ಈ ಜನಪದ ಉತ್ಸವದ ಏರ್ಪಡಿಕೆಯ ಹಿಂದಿನ ಕಾರಣ ಇಷ್ಟೇ. ಜಾಗತೀಕರಣದ ಹಿನ್ನೆಲೆಯಲ್ಲಿ ನಾವು ಗ್ರಾಮೀಣ ಸಂಸ್ಕೃತಿಯನ್ನ, ನಮ್ಮ ಜನಪದ ಸೊಗಡನ್ನ ಎಲ್ಲರೂ ಮರಿತಾ ಇರುವಂತಹ ಈ ದಿನಮಾನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅನ್ನುವಂತಹ ಸ್ಲೋಗನ್ ಅಡಿಯಲ್ಲಿ ಎಲ್ಲರಿಗೂ ನಮ್ಮ ಸಂಸ್ಕೃತಿಯ ಒಂದು ಶ್ರೀಮಂತಿಕೆಯನ್ನ ಪರಿಚಯಿಸಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಕೃತಿಯ ಉಡುಗೆ ತೊಡುಗೆ, ಆಹಾರ ಪದ್ಧತಿ, ಹಾಗೆ ನಮ್ಮ ಸಂಸ್ಕೃತಿಯ ಗ್ರಾಮೀಣ ಸೊಗಡನ್ನ ಎಲ್ಲ ವಿದ್ಯಾರ್ಥಿನಿಯರಿಗೆ ಅರಿವು ಮಾಡಿಕೊಡುವಂತಹದ್ದು ಪ್ರಮುಖ ಉದ್ದೇಶ ಆಗಿದೆ. ಈ ಉದ್ದೇಶವನ್ನು ವಿದ್ಯಾರ್ಥಿಗಳಿಗೆ ತಲುಪಿಸಬೇಕು, ಈ ಆಶಯ ಎಲ್ಲರಲ್ಲೂ ಮೂಡಲಿ ಅನ್ನುವಂತಹ ಕಾರಣಕ್ಕೆ ಮೆರವಣಿಗೆಯನ್ನು ಸಹ ನಾವು ಕೈಗೊಂಡಿದ್ದೀವಿ. ಇದು ಇವತ್ತು ನಮ್ಮ ಕಾಲೇಜಿನಲ್ಲಿ ಜನಪದ ಉತ್ಸವ ನಡೆಯೋದಕ್ಕೆ ಮಾಡ್ತಾ ಇರುವಂತಹ ಒಂದು ಪ್ರಮುಖವಾದಂತಹ ಕಾರಣ.
ನಮ್ಮ ಪೂರ್ವಜರು ಬೇಸಾಯ ಮಾಡುವಾಗ ಮಾಡುತ್ತಿದ್ದ ನೃತ್ಯಗಳು, ಜಾನಪದ ಹಾಡುಗಳು ಇಂದಿಗೂ ಜನಪದರ ಬಾಯಿಂದ ಬಾಯಿಗೆ ಹರಿದಾಡುತ್ತಿವೆ. ಸುಗ್ಗಿಯ ಸಂಭ್ರಮದಲ್ಲಿ ಹಾಡುವ ಹಾಡುಗಳು ಇಂದಿಗೂ ನಮ್ಮ ಬದುಕಿನ ಜೀವ ಸೆಲೆಯಾಗಿವೆ. ಮೌಢ್ಯವಿಲ್ಲದ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸಲು ಪಾಶ್ಚಾತ್ಯ ಸಂಸ್ಕೃತಿಗೆ ಆಕರ್ಷಿತವಾಗುತ್ತಿರುವ ಇಂದಿನ ದಿನಮಾನದಲ್ಲಿ ಮರಳಿ ಜಾನಪದ ಸಂಸ್ಕೃತಿಗೆ ಕರೆತರಲು ಇಂತಹ ಗ್ರಾಮೀಣ ಸೊಗಡಿನ ಕಾರ್ಯಕ್ರಮಗಳು ಸಹಾಯವಾಗಲಿವೆ ಎಂದು ಶಾಸಕ ಮಂಜು ಹೇಳಿದರು.
ಗ್ರಾಮೀಣ ಸೊಗಡಿನಲ್ಲಿ ಬಂದಿರುವಂತ ವಿದ್ಯಾರ್ಥಿನಿಯರಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಒಂದು ಸರ್ಕಾರಿ ಕಾರ್ಯಕ್ರಮ, ಘನ ಸರ್ಕಾರದ ಆದೇಶದಂತೆ ನಾಡಿನಾದ್ಯಂತ ನಮ್ಮ ನಾಡು ನುಡಿ ಸಂಸ್ಕೃತಿಯನ್ನ ತೋರಿಸುವಂತ ಜನಪದ ಉತ್ಸವ ಕಾರ್ಯಕ್ರಮ ಇವತ್ತು ತಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೀರಿ. ಪ್ರದೇಶದ ವಿದ್ಯಾರ್ಥಿಗಳು ನಮ್ಮ ಗ್ರಾಮೀಣ ಪ್ರದೇಶದ ಸಂಸ್ಕೃತಿಯನ್ನ ಸಾರಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಸಹ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ತೊಡುಗೆ ಅಂತ ಸೀರೆ ಸ್ತ್ರೀಯರು ಸ್ಯಾರಿನಲ್ಲಿ ತಾವೆಲ್ಲರೂ ಸಹ ಬಂದು ಐಬಿನಲ್ಲಿ ಒಂದು ಪ್ರೊಸೆಷನ್ನ ಪ್ರಾರಂಭ ಮಾಡಿ ತಮ್ಮ ಅನಿಸಿಕೆಗಳನ್ನ, ಮನದಾಳ ಮನಸ್ಥಿತಿಯನ್ನ ತಾವೆಲ್ಲರೂ ಸಹ ಬಿಂಬಿಸ್ಕೊಂಡು ಬಂದ್ರಿ. ಏನು ಮನದಾಳ ಪಾಪ ನಿಮ್ಮೆಲ್ರಿಗೂ ಸಹ ಡ್ಯಾನ್ಸ್ ಮಾಡ್ಲಿಕ್ಕೆ ತುಂಬಾ ಆಸೆ ಇದೆ, ಆದ್ರೆ ಡ್ಯಾನ್ಸ್ ಮಾಡ್ಲಿಕ್ಕೆ ವೇದಿಕೆ ಸಿಕ್ಕಿರ್ಲಿಲ್ಲ. ಗುಂಪಲ್ಲಿ ತಾವೆಲ್ಲರೂ ಸಹ ಒಂದು ನಮ್ಮ ನಗಾರಿ ಹೊಡೆಯೋದ್ರ ಮುಖಾಂತರ ಅವರ ಎಲ್ಲರೂ ಸಹ ಸಹಕಾರ ಕೊಟ್ಟರು. ಆ ಸಹಕಾರಕ್ಕೆ ಪೂರಕವಾಗಿ ತಾವು ಎಲ್ಲರೂ ಸಹ ತಮ್ಮ ಡ್ಯಾನ್ಸ್ ಮುಖಾಂತರ, ಮೆರವಣಿಗೆ ಮುಖಾಂತರ ಬಂದ್ರಿ. ಕೆಲವರು ಬೇಜಾರಿದ್ರು, ಯಾಕೆ ಅಂತಂದ್ರೆ ನಮ್ಗೆ ಪೂರ್ಣ ಕುಂಭ ಕೊಟ್ಬಿಟ್ರು, ನಮಗೆ ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂತ ಎಲ್ಲ ನನ್ನ ಸೋದರಿಗೆ ಕೆಲವರಿಗೆ ಬೇಸರ ಇರ್ಬೋದು. ಅವ್ರಿಗೂ ಸಹ ಒಂದು ವೇದಿಕೆ ಮುಖಾಂತರ ತಮ್ಮ ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬೇರೆ ಇನ್ನೊಂದು ಸ್ಕೂಲ್ ಡೇ ಲಾಸ್ಟ್ ಅಲ್ಲಿ ಮಾಡೋದು ಸಂದರ್ಭದಲ್ಲಿ ಸಹ ತಾವು ಸಹ ಡ್ಯಾನ್ಸ್ ಮಾಡ್ಬೋದು ಅಂತ ಒಂದು ಡ್ಯಾನ್ಸ್ ಮಾಡ್ಲಿಕ್ಕೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ತಾವೆಲ್ಲರೂ ಸಹ ಗ್ರಾಮೀಣ ಪ್ರದೇಶದ, ನಾನು ಸಹ ಹೇಳಿ ಕೇಳಿ ಗ್ರಾಮೀಣ ಪ್ರದೇಶದ ಅಚ್ಚ ಗ್ರಾಮೀಣ ಸೊಗಡಲ್ಲಿ ಬಂದಂತವನು, ಗ್ರಾಮೀಣ ಹಳ್ಳಿಗಾಡಿನಲ್ಲೇ ಹುಟ್ಟು ಬೆಳೆದಂತವನು. ಗ್ರಾಮೀಣ ಪ್ರದೇಶದ ಎಲ್ಲ ಮಕ್ಕಳಿಗೂ ಸಹ ಎಲ್ಲ ಪ್ರತಿಭೆಗಳು ಬರುತ್ತದೆ. ನಾನು ಹೆಚ್ಚು ಕಮ್ಮಿ ನಾನು ಡಿಗ್ರಿವರೆಗೂ ಸಹ, ಡಿಗ್ರಿನೂ ಇಲ್ಲೇನೆ ಕೋಯೆಡ್ ಕಾಲೇಜಲ್ಲಿ ಮಾಡಿದ್ದು. ನಂದು ಅಂತಿಮ ಎಕ್ಸಾಮ್ನ ಇದೇ ಫೀಲ್ಡಲ್ಲಿ, ಇದೇ ಬಿಲ್ಡಿಂಗಲ್ಲಿ ನಾನು ಅಂತಿಮ ಡಿಗ್ರಿ ಎಕ್ಸಾಮ್ ಬರೆದೆ. ನಾವು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಾದ್ರಿಂದ ಯಾವುದಕ್ಕೂ ಸಹ ಅಗ್ಗದೆ, ಜಗ್ಗದೆ, ಕುಗ್ಗದೆ ಮಾನಸಿಕವಾಗಿ ಸದೃಢವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಏನೇ ಕಷ್ಟ ಬರಲಿ, ಸುಖ ಬರಲಿ, ಯಾವುದನ್ನು ಸಹ ಫೇಸ್ ಮಾಡಿಕೊಂಡು ಎಂಥ ಸಂದರ್ಭದಲ್ಲೂ ಸಹ ಯಾವುದಕ್ಕೂ ಹೆದರದೆ ಮುನ್ನಡ್ಕೊಂಡು ಬಂದಿರುವಂಥ ಒಂದು ಮನಸ್ಥಿತಿ ತಮಗೆಲ್ಲ ಗೊತ್ತಿದೆ. ನಾವು ಮಳೆಗಾಗ್ಲಿ, ಚಳಿಗಾಗ್ಲಿ, ಬಿಸಿಲಿಗಾಗ್ಲಿ ತಾವೆಲ್ಲರೂ ಸಹ ಅದೇ ಪಟ್ಟಣ ಪ್ರದೇಶದ ಮಕ್ಕಳಾಗಿದ್ರೆ ಹೆಚ್ಚು ಕಮ್ಮಿ 1 ಕಿಲೋಮೀಟರ್ ಪ್ರೊಸೆಷನ್ ಬಂದ್ರಿ ಬಿಸಿಲಲ್ಲಿ, ಮಟ್ಟ ನಟ್ಟ ಬಿಸಿಲು ಹೆಚ್ಚು ಕಮ್ಮಿ 10:45 ಶುರುವಾದ್ದು 11:30 ತನಕ ಬಂದ್ರಿ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ ಮಾತನಾಡಿ, ಹೆಣ್ಣು ಮಕ್ಕಳು ರಾಷ್ಟ್ರದ ಶಕ್ತಿಯಾಗಿದ್ದಾರೆ. ಜಾನಪದದ ಮೂಲ ಬೇರೆ ಹೆಣ್ಣಾಗಿರುವುದರಿಂದ ಹೆಣ್ಣಿಗೂ ಜಾನಪದಕ್ಕೂ ಅವಿನಾಭಾವ ಸಂಬಂಧವಿದೆ. ಹೆಣ್ಣು ಮಕ್ಕಳು ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಹಾಡುವ ಹಾಡುಗಳು ಹಾಗೂ ನೃತ್ಯಗಳು ಜಾನಪದ ಕ್ಷೇತ್ರದ ಶಕ್ತಿಯನ್ನು ಇಮ್ಮಡಿಗೊಳಿಸಿವೆ ಎಂದು ಹೇಳಿದರು.
ಮಕ್ಕಳಿಗೂ ನನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಆಕ್ಚುಲಿ ಟೈಮ್ ಸಿಗ್ಲಿಲ್ಲ, ತುಂಬಾ ಕಾರ್ಯಕ್ರಮಗಳಿದ್ವು ಮತ್ತು ತಮಗೂ ಕೂಡ ಬ್ಯುಸಿ ಶೆಡ್ಯೂಲ್ ಇತ್ತು ಅಂತ ನಿಮ್ಮ ಟೀಚರ್ಸ್ ತಿಳಿಸಿದ್ರು. ಬೇಸಿಕಲಿ ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು ಸಿಟಿನಲ್ಲಿ. ನಮಗೆ ಈ ಜಾನಪದ ಅಷ್ಟು ಏನಂದ್ರೆ ಬೆಂಗಳೂರಿನಲ್ಲಿ ಜಾನಪದ ಕಲೆಗಳಿರ್ತಿದ್ವು, ಆದ್ರೆ ನಮಗೆ ಅಷ್ಟು ಅವಕಾಶಗಳಿರ್ತಿರ್ಲಿಲ್ಲ ಅದನ್ನೆಲ್ಲ ಕಲೀಲಿಕ್ಕೆ. ನಾವು ಓದಿದ್ದೆಲ್ಲ ಕಾನ್ವೆಂಟ್ ಅಲ್ಲಿ. ಮತ್ತೆ ನಮ್ಮ ಸರ್ ಹೇಳ್ದಂಗೆ ಯಾವುದೇ ಕ್ರೀಡೆಗಳಾದ್ರೆ ಜಾಸ್ತಿ ಬೆಂಗಳೂರು ಸಿಟಿಗಳಲ್ಲಿ ಯಾವುದೇ ನಗರ ಪ್ರದೇಶಗಳಲ್ಲಾಗ್ಲಿ ಉತ್ತೇಜನ ಕೊಡೋದು ಕ್ರಿಕೆಟು, ವಾಲಿಬಾಲು, ಬ್ಯಾಡ್ಮಿಂಟನ್ ಈ ತರ ಸ್ಪೋರ್ಟ್ಸ್ಗಳಿಗೆ. ಸರ್ ಹೇಳ್ದಂಗೆ ಸುಮಾರು ಆಟಗಳು ನಮ್ಗೆ ಯಾವ್ದು ಅಂತ ಗೊತ್ತೂ ಇಲ್ಲ, ನಾವು ಆಟ ಆಡೂ ಇಲ್ಲ ಅದನ್ನ. ಬಟ್ ನಾನು ಬೆಳೆದಿದ್ದು ಓದಿದ್ದೆಲ್ಲ ಬೆಂಗಳೂರು ಸಿಟಿನಲ್ಲೇ. ನಾನು ಕೆಲ್ಸಕ್ಕೆ ಸೇರಿದ ನಂತರ ನನ್ನ ಹೆಚ್ಚಿನ ಸರ್ವಿಸ್ ಎಲ್ಲ ಗ್ರಾಮೀಣ ಪ್ರದೇಶದಲ್ಲೇ ನಾನು ಕಳೆದಿದ್ದೀನಿ. ಹಾಗಾಗಿ ಹೆಚ್ಚು ಕಡಿಮೆ ಈಗ ಒಂಥರ ನನಗೆ ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದ ಮೇಲೆ ಒಲವು ಜಾಸ್ತಿ. ಯಾಕೆಂದ್ರೆ ತುಂಬಾ ಸಿಂಪಲ್ ಲೈಫ್ ಇರುತ್ತೆ, ಯಾವುದು ಕಾಂಪ್ಲಿಕೇಟೆಡ್ ಇರೋದಿಲ್ಲ, ಸರಳ ಜೀವನ ಇರುತ್ತೆ. ಆ ಸರಳ ಜೀವನದಲ್ಲಿ ಬಹಳ ಅಚ್ಚುಕಟ್ಟಾಗಿ, ಬಹಳ ಅರ್ಥಗರ್ಭಿತವಾಗಿ ನಾವು ಜೀವನನ ಸಾಗಿಸ್ಬೋದು. ಈಗ ನಾವು ಬೆಂಗಳೂರಲ್ಲಾದ್ರೆ ತುಂಬಾ ಯೋಚನೆ ಮಾಡ್ಬೇಕು, ಏನ್ ಮಾಡ್ಬೇಕು, ಒಂಥರ ಯಾಂತ್ರಿಕ ಬದುಕಾಗ್ಬಿಡುತ್ತೆ ನಮ್ಮ ಬೆಂಗಳೂರಲ್ಲಿ. ಆದ್ರೆ ನೀವು ಹಳ್ಳಿಗಳಲ್ಲಿ ಬನ್ನಿ, ಯಾವುದೇ ಯಾಂತ್ರಿಕ ಜೀವನ ಇರೋದಿಲ್ಲ. ಅದ್ರಲ್ಲಿ ಪ್ರತಿಯೊಬ್ಬರು ಕೂಡ ಅವರು ಅಕ್ಕಪಕ್ಕ ಸಂಬಂಧಿಕರಾಗ್ಲಿ ಅಥವಾ ಅವರು ಸಂಬಂಧ ಇಲ್ಲದೇ ಇದ್ರು ಕೂಡ ಅವ್ರನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಈ ನಗರ ಪ್ರದೇಶಗಳಲ್ಲಿ ಅಕ್ಕಪಕ್ಕ ಮನೆಗಳಲ್ಲಿ ಯಾರಿದ್ದಾರೆ ಅಂತಲೂ ಕೂಡ ಗೊತ್ತಿರಲ್ಲ ಅವರಿಗೆ. ಆ ದಿನಗಳು ಎಲ್ಲ ಕಳೆದು ಹೋಗ್ತಾ ಇದ್ದಾವೆ. ಎಲ್ಲರೂ ಕೂಡ ನಾವು ಮತ್ತೆ ಹಳ್ಳಿ ಸಂಸ್ಕೃತಿಗೆನೆ ಬರ್ಬೇಕು ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲ ವೀಕೆಂಡ್ ಬಂತು ಅಂದ್ರೆ ಎಲ್ಲ ಟ್ರಿಪ್ ಹೋಗೋರಿಗೆ ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಗ್ರೀನರಿ ಇರುತ್ತೆ ಸ್ಪೆಂಡ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ನಮ್ಮ ಜನಪದ ಬಗ್ಗೆ ಎಷ್ಟು ಮಹತ್ವ ನಾವು ಬೇರೆಯವರಿಗೆ ಸಾರ್ತೀವೋ ಅಷ್ಟೇ ಒಳ್ಳೇದಾಗಿರುತ್ತೆ. ನಾವು ಬೆಳೆದು ಬಂದ ಹಾದಿನ ನಾವು ಮರೀದೆ ನಮ್ಮ ರೂಟ್ಸ್ಗಳನ್ನ ನಾವು ನೆನಪು ಮಾಡಿಕೊಂಡು ಮುಂದೆ ಬಂದ್ರೆ ತುಂಬಾ ಒಳ್ಳೆ ಭವಿಷ್ಯ ಇರುತ್ತೆ. ನಾವು ನಮ್ಮ ಮುಂದಿನ ಪೀಳಿಗೆಗಳಿಗೆ ಜನಪದ ಹೀಗಿತ್ತು ಅಂತ ಟಿವಿನಲ್ಲಾಗ್ಲಿ ಅಥವಾ ಮತ್ತೊಂದರಲ್ಲಿ ತೋರ್ಸೋ ಬದಲು ಜನಪದ ಅಂದ್ರೆ ಏನು ಅಂತ ಪ್ರತಿ ಮನೆಯಲ್ಲೂ ಕೂಡ ಆ ಮಗುಗೆ ಜನಪದ ಕಲೆಗಳಾಗ್ಲಿ ಅಥವಾ ಜನಪದದಿಂದ ಬಂದಂತಹ ಪ್ರತಿಯೊಂದು ಕಾರ್ಯ, ಆಟ ಆಗಿರ್ಬೋದು, ಊಟ ಆಗಿರ್ಬೋದು, ಅದನ್ನೆಲ್ಲ ಪ್ರತಿಯೊಂದು ಮಗುಗೂ ತಿಳಿಸಿ ಹೇಳಿದ್ರೆ ನಮ್ಮ ಸಂಸ್ಕೃತಿನ ನಾವು ಉಳಿಸ್ದಂಗ ಆಗುತ್ತೆ. ಸೊ ನಾನು ಪ್ರತಿಯೊಂದು ಯಂಗ್ ಜನರೇಷನ್ ಅಲ್ಲಿ ಏನ್ ಹೇಳೋದು ಅಂತಂದ್ರೆ, ಈ ಹಿಂದಿನ ಕಾಲದಲ್ಲೆಲ್ಲ ತುಂಬಾ ಅಡೆತಡೆಗಳಿದ್ವು, ಅದನ್ನೆಲ್ಲ ಮೀರಿ ನಾವೀಗ ಮುಂದೆ ಬರ್ತಾ ಇದ್ದೀವಿ. ಅದೇ ಮೀರಿ ಮುಂದೆ ಬರ್ತಾ ಇರೋ ಯುಗದಲ್ಲಿ ನಾವು ನಮ್ಮ ರೂಟ್ಸ್ ನ ಮರಿದೆ ನಮ್ಮ ತಂದೆ ತಾಯಿಗಳಿಗೆಲ್ಲ ಗೌರವಗಳನ್ನ ಕೊಟ್ಟ ನಾವು ಹೆಣ್ಮಕ್ಳಾಗ್ಲಿ ಅಥವಾ ಗಂಡ್ಮಕ್ಳಾಗ್ಲಿ ಯಾರೇ ಆಗ್ಲಿ ನಮ್ಮ ಸಮಾಜಕ್ಕೆ ಏನ್ ಬೇಕು ಕೊಡುಗೆ ಅದನ್ನ ಕೊಟ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. ಮತ್ತೆ ನಮ್ಮ ದೇಶದ ಜೊತೆ ನಾವು ಕೂಡ ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಆಸ್ತಿ ಆಗ್ತೀವಿ ಅಂತ ಹೇಳ್ತಾ ಪ್ರತಿಯೊಂದು ಹೆಣ್ಮಕ್ಳಲ್ಲೂ ನಾನು ಮನವಿ ಮಾಡೋದೇನು ಅಂತಂದ್ರೆ, ಯಾರು ಯಾರ ಮೇಲೂ ಕೂಡ ನಿರ್ಧಾರಿತರಾಗಿರ್ಬೇಡಿ, ತಮ್ಮ ಬದುಕನ್ನ ನೀವೇ ಕಟ್ಕೊಳ್ಳಿ, ಇಂಡಿಪೆಂಡೆಂಟ್ ಆಗಿರಿ. ಇಷ್ಟೆಲ್ಲ ಹೇಳ್ತಾ ಏನು ಅಂತಂದ್ರೆ, ನಾವು ದಿನನಿತ್ಯದ ಕೆಲಸಗಳಲ್ಲಿ ಏನೋ ಒಂದು ಮಾಡ್ಬೇಕು ಅನ್ಕೋತೀವಿ, ಅದನ್ನ ಮಾಡಕ್ ಆಗೋದಿಲ್ಲ. ಆದ್ರೆ ನೀವು ನಿಮ್ ಗುರಿನ ಮುಟ್ಬೇಕಂದ್ರೆ ಬಹಳ ಡಿಸಿಪ್ಲಿನ್ಡ್ ಆಗಿ ಆ ಗುರಿಗೋಸ್ಕರ ನೀವು ಶ್ರಮ ಪಡ್ಬೇಕು. ಇದನ್ನೆಲ್ಲ ಶ್ರಮ ಪಟ್ರೆ ಒಂದಲ್ಲ ಒಂದು ದಿವಸ ಯಾವ್ದಾದ್ರೂ ಒಂದು ರೂಪದಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ. ಇಷ್ಟೆಲ್ಲ ಹೇಳ್ತಾ ನನಗೆ ಈ ಜನಪದ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ ನನಗೆ ಜನಪದ ಶೈಲಿಗಳ ಬಗ್ಗೆ ತಿಳಿಸಿ ಹೇಳಿದಂತಹ ಸರ್ಗೂ ಹಾಗೂ ತಮ್ಗೆಲ್ರಿಗೂ ಕೂಡ ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. I hope ನೀವೆಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀರಿ ಕಾರ್ಯಕ್ರಮನ. ಇನ್ ಫ್ಯೂಚರ್ ಅಲ್ಲೂ ಕೂಡ ಎಂಜಾಯ್ ಮಾಡಿ. Have a good day. Thank you.
ಮಹಿಳಾ ಸರ್ಕಾರಿ ವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಕೆ.ಬಿ. ಪ್ರತಿಮಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಾಲೇಜಿನಲ್ಲಿ ಇಂದು ವಿಶೇಷವಾಗಿ ಜಾನಪದ ಜಾತ್ರೆ ಹಾಗೂ ಗ್ರಾಮೀಣ ಸೊಗಡಿನ ಆಹಾರ ಮೇಳವನ್ನು ಆಯೋಜಿಸಲಾಗಿದೆ. ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾದ ಜಾನಪದಕ್ಕೆ ಶಕ್ತಿ ತುಂಬುವ ರೀತಿಯಲ್ಲಿ ಇಂದು ವಿದ್ಯಾರ್ಥಿನಿಯರು ರೇಷ್ಮೆ ಸೀರೆಯನ್ನು ಉಟ್ಟುಕೊಂಡು ಮದುಮಗಳ ರೀತಿಯಲ್ಲಿ ಅಲಂಕಾರ ಮಾಡಿಕೊಂಡು ಬಂದಿದ್ದಾರೆ. ದನಕರುಗಳು ಹಾಗೂ ಪ್ರಕೃತಿಯೇ ಜನಪದರ ಜೀವಾಳವಾಗಿದೆ. ಮೋಸ, ವಂಚನೆಯ ಬಗ್ಗೆ ತಿಳಿಯದ ಪ್ರಕೃತಿಯನ್ನೇ ದೇವರೆಂದು ಆರಾಧಿಸುವ ಜಾನಪದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ದಿಕ್ಕಿನಲ್ಲಿ ಯುವ ಸಮುದಾಯವನ್ನು ಜಾಗೃತಿಗೊಳಿಸಿ ಮುನ್ನಡೆಸಲು ಇಂತಹ ಕಾರ್ಯಕ್ರಮಗಳು ವರದಾನವಾಗಿವೆ ಎಂದು ಪ್ರತಿಮಾ ಹೇಳಿದರು.
ನಮ್ಮಲ್ಲಿ ನಾವು ಅಧ್ಯಾಪಕರು ಮೊದಲೇ ಒಂದು ಪ್ಲಾನ್ ಮಾಡಿದ್ವಿ, ನಮ್ಮ ಕಾಲೇಜಿನಲ್ಲಿ ಒಂದು ಜಾನಪದ ಉತ್ಸವವನ್ನ ಮಾಡಬೇಕು ಸಾಂಸ್ಕೃತಿಕ ಸಮಿತಿಯ ಕಡೆಯಿಂದ ಅಂತ. ಅದೇ ಸಂದರ್ಭದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯ ಕಡೆಯಿಂದ ಒಂದು ಆದೇಶನೇ ಆಯ್ತು. ಏನು ಅಂತ ಹೇಳಿದ್ರೆ, ಇವಾಗ ನಾವೆಲ್ಲ ಜಾಗತೀಕರಣ ಅಂತ ಹೇಳಿ ಆ ಕಡೆ ಹೋಗ್ತಾ ನಮ್ಮ ಸಂಸ್ಕೃತಿಯನ್ನ, ನಮ್ಮ ದೇಶೀಯತೆಯನ್ನ ಮರಿತಾ ಇದ್ದೀವಿ. ಆ ದೇಶೀಯತೆಯನ್ನ ಮತ್ತೆ ಮಕ್ಕಳಿಗೆ ನೆನಪು ಮಾಡಿಕೊಡ್ಬೇಕು ಅಥವಾ ನಮ್ಮ ಸಂಸ್ಕೃತಿಯನ್ನ ಮುಂದುವರಿಸಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಜನಪದ ಉತ್ಸವವನ್ನ ಪ್ರತಿ ಕಾಲೇಜು ಹಮ್ಮಿಕೊಂಡು ಒಂದು ಜನಪದ ಗ್ರಾಮೀಣ ವಾತಾವರಣವನ್ನ ಅಲ್ಲಿ ನಿರ್ಮಾಣ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಆ ಜನಪದ ಮೌಲ್ಯಗಳನ್ನ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಅನ್ನುವಂಥದ್ದೇ ಈ ಒಂದು ಆಚರಣೆಯ ಮುಖ್ಯ ಉದ್ದೇಶ. ಮಕ್ಕಳೇ, ಇವತ್ತು ಎಷ್ಟೊಂದು ಬದಲಾಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಹಿಂದೆ ಜನಪದರ ಗೊತ್ತಿದೆ ಏನು ಅಂತಂದ್ರೆ, ನಾವ್ ಎದ್ದ ತಕ್ಷಣ ದೇವ್ರ ಕೈ ಮುಗಿಯಲ್ಲ, ಇವಾಗ ಫೋನ್ ಎಲ್ಲಿದೆ ಅಂತ ಹುಡುಕಾಡ್ತೀವಿ, ಎದ್ದ ತಕ್ಷಣ ಫೋನನ್ನ ಕೈಗೆ ತಗೊಂತಾ ಇದೀವಿ. ಅದು ಇವತ್ತಿನ ಒಂದು ಸಂಸ್ಕೃತಿ ಆಗೋಗಿದೆ. ಆದ್ರೆ ಹಿಂದಿನ ಜನಪದರು ಹೇಳ್ತಾ ಇದ್ರು ಏನಂತ ಅಂದ್ರೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನಾ ಅಂತ. ಅಂದ್ರೆ ಎದ್ದಿದ ತಕ್ಷಣ ನಾನು ಯಾರ ನೆನಿಬೇಕು ಅಂದ್ರೆ, ಎಳ್ಳು ಜೀರಿಗೆ ಮೀನ್ಸ್ ಆ ಭಾಗದಲ್ಲಿ ಬೆಳೀತಾ ಇದ್ದಿದ್ದು ನಮಗೆ ಊಟವನ್ನ ಕೊಡುವಂತಹ, ಅನ್ನವನ್ನ ಕೊಡುವಂತಹ ಭೂಮಿ ತಾಯಿಯನ್ನ ನಾವು ಎದ್ದ ತಕ್ಷಣ ನೆನಿಬೇಕು ಅಂತ. ನಾವ್ ಎಷ್ಟು ಜನ ಇವತ್ತು ಅದನ್ನ ಮಾಡ್ತಾ ಇದ್ದೀವಿ? ಅದ್ರ ಜೊತೆಗೆ ನಿಮಗೆ ಎಲ್ಲರೂ ಹಳ್ಳಿಯವರೇ ಇದ್ದೀವಿ, ನನ್ನನ್ನು ಸೇರಿಸಿ. ಮುಂಚೆ ಹಳ್ಳಿಗಳಲ್ಲಿ ಮನೆಗಳು ಹೇಗಿರ್ತಾ ಇತ್ತು ಅಂತಂದ್ರೆ, ಮನೆ ಒಳಗಡೆನೆ ಅರ್ಧ ಭಾಗ ಕೊಟ್ಟಿಗೆ, ಅರ್ಧ ಭಾಗ ಮನೆ ಇರ್ತಾ ಇತ್ತು. ಜನಪದರು ಎದ್ದಿದ ತಕ್ಷಣ ನೋಡ್ತಾ ಇದ್ದಿದ್ದು ಏನನ್ನ ಅಂದ್ರೆ ಅವರ ಹಸು ದನ ಕರುಗಳನ್ನ. ಅವೆಲ್ಲ ಸುರಕ್ಷಿತವಾಗಿರ್ಲಿ ಅಂತ ಒಳ ಕಟ್ತಾ ಇದ್ರು. ಜೊತೆಗೆ ಅವುಗಳಿಂದಾನೇ ನಮ್ಮ ಬದುಕು ಅಂತ ಹೇಳಿ ದೇವರ ಸ್ಥಾನದಲ್ಲಿ ಅವುಗಳನ್ನ ಇಟ್ಟು ಪೂಜಿಸ್ತಾ ಇದ್ರು. ಆ ಸಂಸ್ಕೃತಿ ಎಲ್ಲ ನಿಧಾನಕ್ಕೆ ಇವತ್ತು ಮರೆಯಾಗ್ತಾ ಇದೆ. ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಏನು ಸಿಟಿ ಮಾದರಿಯ ಮನೆಗಳು ಬರ್ತಾ ಇದೆ. ಎಲ್ಲ ರೀತಿಯ ಸಂಸ್ಕೃತಿಗಳು ನಿಧಾನಕ್ಕೆ ಮರೆ ಆಗ್ತಾ ಇದೆ. ಇದು ಆಗ್ಬಾರ್ದು ಅನ್ನುವಂತಹ ಒಂದು ಉದ್ದೇಶ ಅಷ್ಟೇ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲರೂ ಗಮನಿಸಿ, ತಿಂಗಳು ಸ್ಕೂಲಿಗೆ ಹೋಗಿರ್ತಾರೆ, ಇನ್ನೆರಡು ತಿಂಗಳು ಆ ಮಕ್ಕಳು ಅವರ ಬಾಲ್ಯವನ್ನ ಸಂತೋಷವಾಗಿ ಅನುಭವಿಸ್ಲಿ ಅಂತ ನಾವು ಅಪ್ಪ ಅಮ್ಮ ಬಿಡ್ತಾ ಇಲ್ಲ. ಆ 2 ತಿಂಗಳು ಮತ್ತೆ ಮಕ್ಕಳಿಗೆ ಇನ್ನೊಂಥರ ಸ್ಕೂಲು, ಸಮ್ಮರ್ ಕ್ಯಾಂಪು. ಮತ್ತೆ ಬೆಳಗ್ಗೆಯಿಂದ ಸಂಜೆ ಆ ಮಕ್ಕಳು ಆ ಸಮ್ಮರ್ ಕ್ಯಾಂಪಲ್ಲಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಬೇಕು. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಆ ಥರ ಮಕ್ಳುಗಳಿದ್ರೆ ಆ ಮಕ್ಳುಗಳನ್ನ ಮುಕ್ತವಾಗಿ ಬಿಡಿ, ಅಥವಾ ಹಳ್ಳಿಗಳ ಕಳಿಸಿ ಅವ್ರ ಅಜ್ಜಿ ತಾತನ ಜೊತೆ ಬೆರೆಯೋದಕ್ಕೆ ಬಿಡಿ. ಅಲ್ಲಿ ಖಂಡಿತ ಅವರು ಒಂದಷ್ಟು ಜನಪದ ಮೌಲ್ಯಗಳನ್ನ ತಿಳ್ಕೊಂತಾರೆ ಅಂತ ನಾನು ಭಾವಿಸ್ತೀನಿ. ಮಕ್ಕಳು, ಇವತ್ತೆಲ್ಲರೂ ತುಂಬಾ ಖುಷಿ ಪಟ್ಟಿದ್ದೀರಾ, ಸಂತೋಷ ಪಟ್ಟಿದ್ದೀರಾ. ನಿಮ್ಮೆಲ್ಲರ ಸಂಭ್ರಮವನ್ನ ನಾವು ಟಿವಿ ಸರ್ಕಲ್ ಇಂದ ಇಲ್ಲಿವರೆಗೂ ನೋಡ್ತಾನೆ ಇದ್ದೀವಿ. ಇದಕ್ಕೆ ಮುಖ್ಯ ಕಾರಣ ನಾವು ಮಾತ್ರ ಅಲ್ಲ, ನಮ್ಮ ಶಾಸಕರು. ನಾವು ನಮ್ಮ ಅಧ್ಯಾಪಕರೆಲ್ಲ ಹೋಗಿ ಕೇಳ್ಕೊಂಡ್ವಿ. ಶಾಸಕರು ಹೇಳಿದ್ರು, ನಾನು 27ನೇ ತಾರೀಕು ಫ್ರೀ ಇದ್ದೀನಿ, ಖಂಡಿತ ನಿಮ್ ಜೊತೆ 2ರಿಂದ 2.5 ಗಂಟೆ ನಾನು ಟೈಮ್ನ ನಿಮ್ ಜೊತೆ ಸ್ಪೆಂಡ್ ಮಾಡ್ತೀನಿ, ವಿದ್ಯಾರ್ಥಿಗಳ ಜೊತೆ ಸ್ಪೆಂಡ್ ಮಾಡ್ತೀನಿ ಅಂತ. ಹಾಗೆ ಸರಿಯಾದ ಸಮಯಕ್ಕೆ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಅದ್ಭುತವಾದಂತಹ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವ್ರಿಗೆ ನಾವು ತುಂಬಾ ಕೃತಜ್ಞತೆಗಳನ್ನ ಹೇಳ್ತೀವಿ. ಜೊತೆಗೆ ನಾನು ಈ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಅಧಿಕಾರವನ್ನ ತೆಗೆದುಕೊಂಡಾಗಿಂದ ಸರ್ ನಮಗೆ ಎಷ್ಟು ಸಹಾಯ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ಎಲ್ಲ ವಿದ್ಯಾರ್ಥಿಗಳಿಗೂ ಇದನ್ನ ತಿಳಿಸಿಲ್ಲ. ಈ ವರ್ಷ ನಾವು BSc ಶುರು ಮಾಡಬೇಕು ಅಂತ ಹೇಳಿ ಮಾಡ್ಬಿಟ್ವಿ. ಯಾವುದೇ ಪೂರ್ವ ನಿಯೋಜನೆ ಇಲ್ಲದೇನೆ ಆರಂಭ ಆಗೋಯ್ತು. ಆದ್ರೆ ನಮಗೆ ಅತಿಥಿ ಉಪನ್ಯಾಸಕರ ಒಂದು ತೊಂದರೆ ಇದ್ದಿದ್ರಿಂದ ನಮಗೆ ಅವ್ರಿಗೆ ಪಾಠ ಮಾಡಿಸೋದಕ್ಕೆ ಆಗ್ತಾ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ BSc ಮಕ್ಕಳುಗಳಿಗೆ ಸ್ವತಃ MLA ಸಾಹೇಬರು ಅವ್ರ ಕೈಯಿಂದ 50,000 ರುಗಳನ್ನ ಕೊಟ್ಟು, ಬೇರೆಯವ್ರ ಹತ್ರ ಕರೆಸಿ ಪಾಠ ಮಾಡಿಸಿ ಅಂತ ಹೇಳಿ ನಮ್ಮ ವಿದ್ಯಾರ್ಥಿಗಳಿಗೆ ನೆರವಾಗಿದ್ದಾರೆ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಾವು ನಿಮಗೆ ಕೃತಜ್ಞತೆಯನ್ನ ಅರ್ಪಿಸ್ತೀವಿ ಸರ್. ಅಷ್ಟು ಮಾತ್ರ ಅಲ್ಲ, ನೀವೆಲ್ಲರೂ ವಿಡಿಯೋ ನೋಡಿದ್ದೀರಾ, ನಾವೆಲ್ಲ ಕ್ಲಾಸ್ ಗ್ರೂಪ್ಗೂ ಹಾಕಿದ್ವಿ. ಸರ್ರು ನಮ್ಮ ಕಾಲೇಜಿನ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಸೆಷನಲ್ಲಿ ಕೂಡ ಧ್ವನಿ ಎತ್ತಿದ್ದಾರೆ. ನಮ್ಮ ಮಕ್ಕಳಿಗೆ ಬಿಲ್ಡಿಂಗ್ ಅಲ್ಲಿ ರೂಮ್ಸ್ ಸಾಲ್ತಾ ಇಲ್ಲ, ನಮ್ಗೆ ಇನ್ನೂ ಬಿಲ್ಡಿಂಗ್ ಬೇಕು, ಒಳ್ಳೊಳ್ಳೆ ರೂಮ್ಸ್ ಬೇಕು, ನಮಗೆ ಇನ್ನೂ ಫ್ಯಾಕಲ್ಟಿ ಬೇಕು, ಎಷ್ಟೋ ಸಬ್ಜೆಕ್ಟ್ಗಳಿಗೆ ಫ್ಯಾಕಲ್ಟಿ ಇನ್ನೂ ಇಲ್ಲ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಕಲಿಯೋದಿಕ್ಕೆ ಫ್ಯಾಕಲ್ಟಿ ಬೇಕು ಅನ್ನುವಂಥದ್ದು. ಅದರ ಜೊತೆಗೆ BScಗೆ ವಿಶೇಷವಾಗಿ ಅಧ್ಯಾಪಕರನ್ನ ನಿಯೋಜಿಸಿಕೊಡುವಂತೆ, ಮತ್ತೆ ವಿದ್ಯಾರ್ಥಿನಿಯರ ಕಾಲೇಜಿಗೆ ನಮಗೆ ಕಾಂಪೌಂಡ್ ಅನ್ನ ಒದಗಿಸ್ಕೊಡಿ ಅಂತ. ನೋಡಿದೀರಲ್ವಾ ಎಲ್ಲರೂ? ಇದೆಲ್ಲವನ್ನ ನಮ್ಮ ಪರವಾಗಿ ಸರ್ಕಾರಕ್ಕೆ ಸರ್ ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಅದಕ್ಕೂ ಕೂಡ ನಾವು ನಮ್ಮ ಎಲ್ಲಾ ವಿದ್ಯಾರ್ಥಿನಿಯರ ಪರವಾಗಿ ಸರ್ಗೆ ಕೃತಜ್ಞತೆಯನ್ನ ಅರ್ಪಿಸ್ತೀವಿ. ಸರ್, ಒಂದು ಕಾಂಪೌಂಡ್ ಅಂತ ಬಂದ್ರೆ ಕಾಲೇಜ್ ಒಳಗಡೆ ತುಂಬಾ ಬದಲಾವಣೆಗಳು ಖಂಡಿತ ಆಗುತ್ತೆ.
ಪುರಸಭೆ ಸದಸ್ಯ ಗಿರೀಶ್, ಶಾಮಿಯಾನ ತಿಮ್ಮೇಗೌಡ, ಟಿಎಪಿಸಿಎಂಎಸ್ ನಿರ್ದೇಶಕ ಬಲದೇವ್ ಸೇರಿದಂತೆ ಕಾಲೇಜಿನ ಅಧ್ಯಾಪಕ ವರ್ಗ, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿನಿಯರ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಹಾಯಕ ಪ್ರಾಧ್ಯಾಪಕ ಚೇತನ್ ಕುಮಾರ್ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.